A1TV news ವೀಕ್ಷಕರಿಗೆ ಸ್ವಾಗತ. ಜೆಇಇ ಪರೀಕ್ಷೆಯಲ್ಲಿ ವಿಕ್ರಂ ಕಾಲೇಜಿಗೆ ಉತ್ತಮ ಫಲಿತಾಂಶ. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆಯ ವಿಕ್ರಂ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು 2024 ಹಾಗೂ 25ನೇ ಸಾಲಿನ ಜನವರಿಯಲ್ಲಿ ನಡೆದ ಜೆಇಇ ಮುಖ್ಯ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ್ದಾರೆ. 2024 ಹಾಗೂ 25ನೇ ಸಾಲಿನ ಜನವರಿಯಲ್ಲಿ ನಡೆದ ವಿಜ್ಞಾನ ವಿಭಾಗದ ಜೆಇಇ ಮುಖ್ಯ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕಗಳೊಂದಿಗೆ ಅದ್ಭುತ ಸಾಧನೆಗೈದ ಮೊಹಮ್ಮದ್ ಲಯೀಕ್, ವರ್ಷಾ ಟಿಎಸ್, ವಿಸ್ಮಯಶ್ರೀ, ಮುಕ್ತೀಶ್ ಎನ್, ಬಿಂದು ಎನ್, ಗಗನಿಕಾ ಸಿಆರ್ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಅಧ್ಯಕ್ಷರಾದ ಸಿಎನ್ ನರಸಿಂಹಾರೆಡ್ಡಿ, ಖಜಾಂಚಿಗಳಾದ ಡಾಕ್ಟರ್ ವಿಕ್ರಮ್ ಎನ್ಆರ್, ಸಿಇಒ ಪ್ರಿಯಾಂಕಾ ಹಾಗೂ ಕಾಲೇಜಿನ ಬೋಧನಾ ವರ್ಗದವರು ಅಭಿನಂದನೆಗಳನ್ನು ಸಲ್ಲಿಸಿದರು.